ಇವತ್ತು ದೇಶದಾದ್ಯಂತ ಗಣೇಶನ ಹಬ್ಬವನ್ನ ಬಹಳ ಸಂಭ್ರಮಾಚರಣೆಯಿಂದ ಎಲ್ಲಾ ಕಡೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ.
ಪ್ರಕ್ರಿಯೆಗಳು ಆರಂಭಗೊಂಡು ಏಳು ದಿನಗಳ ಪರ್ಯಂತ ಇರುವಂತಹ ಈ ಒಂದು ಗಣೇಶೋತ್ಸವ ಈ ಒಂದು ಚೌತಿಯ ಶುಭ
ನೆಹರು ಮೈದಾನಕ್ಕೆ ಬಂದ್ರೆ ನಾವು ಇಲ್ಲಿ ಹಿಂದೂ ಯುವ ಸೇನೆ ಅವರು ಒಂದು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ
ಗಣೇಶ್ ಎಂ ಪಿ ಇವರಲ್ಲಿ
ಎಲ್ಲ ಜನರ ಒಂದು ಆಶೀರ್ವಾದದಿಂದ, ನಮ್ಮ ಕಾರ್ಯಕರ್ತರ ಕೆಲಸದಿಂದ, ನಮ್ಮ ಪ್ರಮುಖರಿಂದ ಈ ಗಣೇಶೋತ್ಸವ ಯಶಸ್ವಿಯಾಗಿದೆ.
ವರ್ಷದ ಮೂವತ್ತೆರಡನೇ ವರ್ಷದ ಹೊಸ್ತಿಲಲ್ಲಿದೆ.
ಕಹಳೆ ನ್ಯೂಸ್ನ ಸಮಸ್ತ ನಮ್ಮ ಪ್ರೀತಿಯ ಬಂಧುಗಳಿಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈಗಾಗಲೇ ನಿನ್ನೆಯಿಂದ ವೈದಿಕ ಪ್ರಕ್ರಿಯೆಗಳು ಆರಂಭಗೊಂಡು ಏಳು ದಿನಗಳ ಪರ್ಯಂತ ಇರುವಂತಹ ಈ ಒಂದು ಗಣೇಶೋತ್ಸವ ಈ ಒಂದು ಚೌತಿಯ ಶುಭ ದಿನದಂದು ಪ್ರಥಮ ಆರಾಧನೆ ಮಾಡುವಂತಹ ಗಣಪತಿ ದೇವರನ್ನು ನಾವೆಲ್ಲ ಮನಸಾರೆ ಸ್ಮರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪ್ರಥಮ ದಿನದ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಆರಂಭದ ಹೆಜ್ಜೆಯನ್ನು ನೀಡಿದ್ದಾರೆ.
ಇವತ್ತು ದೇಶದಾದ್ಯಂತ ಗಣೇಶನ ಹಬ್ಬವನ್ನ ಬಹಳ ಸಂಭ್ರಮಾಚರಣೆಯಿಂದ ಎಲ್ಲಾ ಕಡೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಇವತ್ತು ನಾವು ಕರಾವಳಿ ಭಾಗಕ್ಕೆ ಬಂದ್ರೆ ಸುಮಾರು ಮುನ್ನೂರ ಅರವತ್ತೈದಕ್ಕೂ ಅಧಿಕ ಕಡೆಗಳಲ್ಲಿ ಗಣೇಶನ ನಾವು ಪ್ರತಿಷ್ಠಾಪನೆ ಮಾಡಿ ಬಹಳ ಭಕ್ತಿಯಿಂದ ಧಾರ್ಮಿಕವಾಗಿ ಆಚರಣೆ ಮಾಡ್ತಾ ಇವತ್ತು ಜನ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ.
ದೇವರ ಸ್ತುತಿಯೊಂದಿಗೆ ಹಾಗೆ ದೇವರ ಸ್ತುತಿಯೊಂದಿಗೆ ಕಾರ್ಯಕ್ರಮಕ್ಕೆ ಆರಂಭ ನೀಡಬೇಕಾಗಿ ಶ್ರೀ ಗಣೇಶ್ ಎಂ ಪಿ ಇವರಲ್ಲಿ ವಿನಂತಿ.
ಇನ್ನು ನಾವು ಮಂಗಳೂರಿನ ಹೃದಯ ಭಾಗವಾದ ಕೇಂದ್ರ ಮೈದಾನ ಅಂದ್ರೆ ನೆಹರು ಮೈದಾನಕ್ಕೆ ಬಂದ್ರೆ ನಾವು ಇಲ್ಲಿ ಹಿಂದೂ ಯುವ ಸೇನೆ ಅವರು ಒಂದು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಸುಮಾರು ಮೂವತ್ತೊಂದು ವರ್ಷ, ಅಂದ್ರೆ ಇವತ್ತಿಗೆ ಮೂವತ್ತೆರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ ಮೂವತ್ತೆರಡು ವರ್ಷಗಳಿಂದ ಇಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಬಹಳ ಭಕ್ತಿಪೂರ್ವಕವಾಗಿ ಆರಾಧನೆಯನ್ನ ಮಾಡ್ತಾ ಬರ್ತಾ ಇದ್ದೇವೆ.
ಮಂಗಳೂರು ಗಣೇಶೋತ್ಸವದ ಚೌತಿಯ ಈ ಶುಭ ದಿನದಂದು ಪ್ರಥಮ ದಿನದ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಆರಂಭ. ಬೆಳಗ್ಗೆ ಉದ್ಘಾಟನಾ ಸಮಾರಂಭದಂದು ಇದೀಗ ಪ್ರಥಮ ದಿನದ ಧಾರ್ಮಿಕ ಸಭಾ ಕಾರ್ಯಕ್ರಮದ ಆರಂಭ ಪ್ರಾರ್ಥನೆಯೊಂದಿಗೆ ನಡೆಸಿಕೊಡ್ಲಿಕ್ಕಿದ್ದಾರೆ ಶ್ರೀಯುತ ಗಣೇಶ್ ಎಂ ಪಿ.
ಸುಮಾರು ಏಳು ದಿನಗಳ ಕಾಲ ಇಲ್ಲಿ ಈ ಒಂದು ಪ್ರತಿಷ್ಠಾಪನೆ ಮಾಡಿ ಧಾರ್ಮಿಕ ಕಾರ್ಯಕ್ರಮಗಳು, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತದೆ. ಬನ್ನಿ, ಯಾವ ರೀತಿ ಇಲ್ಲಿ ಕಾರ್ಯಕ್ರಮಗಳು ನಡೀತವೆ, ಏನೆಲ್ಲ ವಿಧಿವಿಧಾನಗಳಿವೆ, ಏನೆಲ್ಲ ಪೂಜಾ ಕಾರ್ಯಕ್ರಮಗಳಿದೆ, ಎಲ್ಲವನ್ನು ನೋಡ್ಕೊಂಡ್ ಬರೋಣ.
ಗಣೇಶೋತ್ಸವ ಈ ಬಾರಿ ಮೂವತ್ತೆರಡನೇ ವರ್ಷ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಗಣೇಶೋತ್ಸವ ಪ್ರಾರಂಭ ಮಾಡಿದ್ವಿ. ಅದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹಿಂದೂ ಯುವಸೇನೆಯನ್ನು ಪ್ರಾರಂಭ ಮಾಡಿದ್ವಿ. ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾಗಿ ಕೆಲಸ ಮಾಡಿಸುವ ಸಂದರ್ಭದಲ್ಲಿ ಬೇರೆ ಬೇರೆ ಘಟನೆಯ ಆಧಾರದಲ್ಲಿ ಆ ಘಟನೆಗಳಿಗೆ ಒಂದು ಸಂಘಟನೆ ಬೇಕನ್ನುವ ದೃಷ್ಟಿಯಿಂದ ಹಿಂದೂ ಯುವಸೇನೆಯನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಗಣೇಶೋತ್ಸವ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ. ಆ ಪ- ಪ್ರಥಮ ಗಣೇಶೋತ್ಸವದಲ್ಲಿ ಆವಾಗ ಒಟ್ಟು ನಾವು ಬಾಲಕೃಷ್ಣ ಶೆಟ್ಟಿ ಅಂತ ಇದ್ರು ಅವರ ಅಧ್ಯಕ್ಷರಾಗಿ, ಕಮಲಾಕ್ಷ, ಯಶೋಧರ್ ಚೌಟ, ಸುರತ್ ಭಾಗದಲ್ಲಿ ಸುಕುಮಾರ್, ವಸಂತ್ ಅವರು, ನಮ್ಮ ಪಕ್ಕದಲ್ಲಿ ಉಪಾಧ್ಯಕ್ಷರು ನಿಂತಿದ್ದಾರೆ ಧರ್ಮೇಂದ್ರ ಅವರು, ರಾಮಚಂದ್ರ ಚೌಟ, ಹೀಗೆ ಹತ್ತಾರು ಜನ ಸೇರಿ ಅವತ್ತು ಗಣೇಶೋತ್ಸವನ ಹಿಂದೂ ಯುವಸೇನೆ ಆಶ್ರಯದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ವರ್ಷ ಸಾಧಾರಣ ಹದಿನೆಂಟು ಇಂದ ಇಪ್ಪತ್ತು ಟ್ಯಾಬ್ಲೋಗಳಿತ್ತು. ನಾವು ಎಣಿಸಿರಲಿಲ್ಲ ಈ ಗಣೇಶೋತ್ಸವ ಹೇಗೆ ಆಗ್ತದೆ ಅಂತೇಳಿ. ಕಾರ್ಯಕರ್ತರಿಗೆ ಒಂದು ಆಸೆ ಇತ್ತು, ಕೇಂದ್ರ ಮೈದಾನ, ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಗಣೇಶೋತ್ಸವವನ್ನು ಮಾಡ್ಬೇಕಂತ ಹೇಳಿ. ಹಾಗೆ ಸಮಾಲೋಚನೆ ಈ ಕೇಂದ್ರ ಮೈದಾನದಲ್ಲಿ ಗಣೇಶೋತ್ಸವನ ಪ್ರಾರಂಭ ಮಾಡಿದ್ದೀವಿ. ಛತ್ರಪತಿ ಶಿವಾಜಿ ಮಂಟಪ ಹೆಸರಿನಲ್ಲಿ ಹಿಂದೂ ಯುವ ಸೇನೆಯಿಂದ ಪ್ರಾರಂಭ ಮಾಡಿದ್ದೀವಿ. ಆವತ್ತು ಏಳು ದಿನ ಕಾರ್ಯಕ್ರಮ, ಪ್ರಥಮ ವರ್ಷವನ್ನೇ ಏಳು ದಿನ ಗಣೇಶೋತ್ಸವನ ಆಚರಿಸಿವಿ. ಒಟ್ಟು ಏಳು ದಿನವೂ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರೊಟ್ಟಿಗೆ ಧಾರ್ಮಿಕ ಕಾರ್ಯಕ್ರಮಗಳು. ಧಾರ್ಮಿಕ ಕಾರ್ಯಕ್ರಮಗಳೇ ಸ್ವಾಮೀಜಿಯವರು ಮತ್ತು ಧಾರ್ಮಿಕ ಮುಖಂಡರನ್ನು ತಂದು ಏಳು ದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು.
ವಿದ್ಯಾರ್ಥಿ ವೇತನ.
ಕೊನೆಗೆ ಶೋಭಾಯಾತ್ರೆ ಏಳನೇ ದಿನ. ಶೋಭಾಯಾತ್ರೆಗೆ ಸಾಧಾರಣ ಹದಿನೆಂಟು ಇಪ್ಪತ್ತು ಟ್ಯಾಬ್ಲೋಗಳು ಬಂದಿತ್ತು. ಆವಾಗ ನಮಗೆ ಕಲ್ಪನೆ ಇಲ್ಲ, ಹೀಗೆ ಧರ್ಮದ ಆಧಾರದಲ್ಲಿ, ನಮ್ಮ ಸಂಸ್ಕೃತಿಯ ಆಧಾರದಲ್ಲಿ, ಭಾರತೀಯ ಸಂಸ್ಕೃತಿಯ ಅಂದರೆ ಒಟ್ಟು ಆಗಬೇಕಂತ ಇತ್ತು. ಅದು ಅದೇ ರೀತಿಯಲ್ಲಿ ಎಲ್ಲ ಶಾಖೆಯವರು, ನಮ್ಮ ಹಿಂದೂ ಯುವಸೇನೆ ಬೇರೆ ಬೇರೆ ಶಾಖೆಯಲ್ಲಿ ಎಕ್ಕೂರು, ಉರ್ವಸ್ಟೋರ್, ಕೊಡಿಯಾಲ್ ಬೈಲ್, ಆಕಾಶ್ ಭವನ, ಸುರತ್ಕಲ್, ಅದೇ ರೀತಿ ಮಂಗಳಾದೇವಿ, ಹೀಗೆ ಹತ್ತಾರು ಭಾಗದ ಶಾಖೆಯವರು ಟ್ಯಾಬ್ಲೋವನ್ನು ತಂದು ದೇವರ ದೃಶ್ಯಾವಳಿ ಆಯಿತು. ಹಾಗೆ ಅವತ್ತು ನಾವು ಎಣಿಸಿಲ್ಲ, ಒಂದು ಎರಡು ಲಕ್ಷ ಜನ ಶೋಭಾಯಾತ್ರೆಗೆ ಜನ ಸೇರಿದರು. ಆ ವರ್ಷ ಪ್ರಾರಂಭದಲ್ಲಿ ಸ್ವಲ್ಪ ಜನ ಕುಣಿತಾ ಇದ್ರು, ನಮ್ಗೆ ಗೊತ್ತಿಲ್ಲ ಹೀಗೆಲ್ಲ ಆಗ್ತದೆ, ಯಾವ ರೀತಿ ಮೆರವಣಿಗೆ ಓದಿತು ಅಂತೇಳಿ. ಸಾಧಾರಣ ಐನೂರು ಆರುನೂರು ಜನ ಎದುರುಗಡೆ ಕುಣಿತಾ ಇದ್ದಾರೆ. ಅದರ ಮರೋ ವರ್ಷವೇ ಆ ಕುಣಿತವನ್ನು ನಿಲ್ಲಿಸಿದ್ದೀವಿ. ಅಂದರೆ ಹಿಂದೂ ಸಂಸ್ಕೃತಿಯ ರೂಪದಲ್ಲಿ, ಭಾರತೀಯ ಸಂಸ್ಕೃತಿಯ ರೂಪದಲ್ಲಿ, ನಮ್ಮ ಸಂಸ್ಕೃತಿಯ ಇದರಲ್ಲಿ ಗಣೇಶೋತ್ಸವ ನಡಿಬೇಕು, ಗಣೇಶೋತ್ಸವ ಶೋಭಾಯಾತ್ರೆ ನಡಿಬೇಕು ಅನ್ನೋದ್ರಿಂದ ಯಾವುದೆಲ್ಲ ಬೇಡ ಅದನ್ನು ಕಟ್ ಮಾಡ್ತಾ ಇದ್ದೀವಿ. ಒಂದು ಕುಣಿತವನ್ನು ನಿಲ್ಲಿಸಿದ್ವಿ. ಆನಂತರ ಪ್ರತಿ ಶಾಖೆಯವರು ನಾಸಿಕ್ ಬ್ಯಾಂಡ್ ಅವ್ರು ಮಾಡ್ತಾ ಇದ್ದಾರೆ. ಅಂದರೆ ತುಂಬ ಶಬ್ದಗಳು ಸ್ಟಾರ್ಟ್ ಆಯಿತು, ಅದರೊಟ್ಟಿಗೆ ಚೆಂಡೆ ಇತ್ತು, ನಾಸಿಕ್ ಬ್ಯಾಂಡನ್ನು ನಿಲ್ಲಿಸಿದ್ದೀವಿ. ಈಗ ದೇವರ ದೃಶ್ಯಾವಳಿ ಇರುವ ಟ್ಯಾಬ್ಲೋಗಳು ಮತ್ತು ಅದರ ಜೊತೆಯಲ್ಲಿ ಭಜನೆ ಮತ್ತು ಚೆಂಡೆ ಈ ಅನ್ನು ತೆಗೆದುಕೊಂಡು ಶೋಭಾಯಾತ್ರೆಯನ್ನು ಕೊಂಡೋಗ್ತೀವಿ. ಒಟ್ಟು ಇಡೀ ಕರ್ನಾಟಕದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಮಂಗಳೂರು ಗಣೇಶೋತ್ಸವ ಹೆಸರುವಾಸಿಯಾಗಿದೆ, ಪ್ರಖ್ಯಾತವಾಗಿದೆ. ಇದೆಲ್ಲಕ್ಕೂ ಕಾರಣ ನಮ್ಮ ಕಾರ್ಯಕರ್ತರು. ನಮ್ಮ ಕಾರ್ಯಕರ್ತರು ಯಾವುದ್ಯಾವುದು ವ್ಯವಸ್ಥೆಗಳನ್ನು ಅವ್ರಿಗೆ ಕೊಡ್ತೀವಿ ನಾವು. ಇಲ್ಲಿಯ ಏನು ಜನ ಬರ್ತಾರೆ ಅವರನ್ನು ದೇವರ ದರ್ಶನಕ್ಕೆ ಕರ್ಕೊಂಡು ಹೋಗುವಂಥದ್ದು, ಅತಿಥಿಗಳು ಬಂದರೆ ಅವರನ್ನು ಕರ್ಕೊಂಡು ಬರುವಂಥದ್ದು, ಏನೇನು ವ್ಯವಸ್ಥೆಗಳಿದೆ, ಪ್ರಸಾದದ ವ್ಯವಸ್ಥೆ ಇರುವ ಬೇರೆ ವ್ಯವಸ್ಥೆಗಳನ್ನು ಎಲ್ಲ ಇದು ಕಾರ್ಯಕರ್ತರು, ಕಾರ್ಯಕರ್ತರ ಕೆಲಸದಿಂದ ಮಂಗಳೂರು ಗಣೇಶೋತ್ಸವ ಹೆಸರು. ಇನ್ನೊಂದು ನಾವು ಗಣಪತಿಯನ್ನು ನೋಡ್ತಾ ಇದ್ದೀವಿ. ಗಣಪತಿಯಲ್ಲಿ ಬೇರೆ ಬೇರೆ ಆಭರಣಗಳು ಉಂಟಲ್ಲಿ. ಆಭರಣ ಎಲ್ಲ ನಮ್ಮ ಭಕ್ತಾದಿಗಳು ಅಂತ ಕೊಟ್ಟಂಥ ಆಭರಣ, ಸೊಂಡಿಲ ಆಭರಣ ಇರ್ಬೋದು, ಸೊಂಟಪಟ್ಟಿ ಇರ್ಬೋದು, ಹಿಂದಿನ ಪ್ರಭಾಳು ಇರ್ಬೋದು, ದಂತ ಚಿನ್ನದ ದಂತ ಇರ್ಬೋದು. ಒಟ್ಟು ಭಕ್ತರ ಏನು ಬೇಡಿಕೆ ಈಡೇರಿ ಈಡೇರಿದ್ರಿಂದ ಎಲ್ಲ ನಮಗೆ ಬೆಳ್ಳಿ ಇರ್ಬೋದು, ಬಂಗಾರ ಇರ್ಬೋದು, ಹರಕೆ ರೂಪದಲ್ಲಿ ನಮ್ಮ ಮಹಾಗಣಪತಿಗೆ ಬಂದಿದೆ. ಒಟ್ಟು ಎಲ್ಲ ವ್ಯವಸ್ಥೆಯು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕಾಸರಗೋಡಿಂದ ಬರ್ತದೆ. ಎಲ್ಲ ಜನರ ಒಂದು ಆಶೀರ್ವಾದದಿಂದ, ನಮ್ಮ ಕಾರ್ಯಕರ್ತರ ಕೆಲಸದಿಂದ, ನಮ್ಮ ಪ್ರಮುಖರಿಂದ ಈ ಗಣ.
Hindu Yuva Sene ಆಶ್ರಯದಲ್ಲಿ ಇದು ಈ ಸಲ ಮೂವತ್ತೆರಡನೇ ವರ್ಷದ ಗಣೇಶೋತ್ಸವ, ಮಂಗಳೂರು ಗಣೇಶೋತ್ಸವ ಎಂದು ಪ್ರಖ್ಯಾತಿ ಪಡೆದಂಥ ಗಣೇಶೋತ್ಸವ, ರಾಜ್ಯದಲ್ಲೇ ಹೆಸರು ಹೆಸರುವಾಸಿಯಾದಂಥ ಗಣೇಶೋತ್ಸವ. ನಮ್ಮಲ್ಲಿ ಇನ್ನು ಈಗ ನಮ್ಮ ಗೌರವಾಧ್ಯಕ್ಷ ಹೇಳಿದಂತೆ ಇನ್ನೂ ಇತರ ಪ್ರಮುಖ ಅಂಶಗಳೇನೆಂದರೆ, ನಾವು ಆ್ಯಂಬುಲೆನ್ಸನ್ನು ಇಲ್ಲಿ ಮಾಡಿದ್ದೇವೆ. ಮೊದಲು ಉಚಿತವಾಗಿತ್ತು, ಆಮೇಲೆ ಅದರ ಬಗ್ಗೆ ನಮಗೆ ಸ್ವಲ್ಪ ಮೇಂಟೆನೆನ್ಸ್ ಬೇಕಾದ ಕಾರಣ ನಾವು ಎಲ್ಲಿ ಇಲ್ಲಿಂದ ನಮ್ಮ ಮಂಗಳೂರಿನ ಒಳಗೆ ಎಲ್ಲಾದರೂ ನಾವು ಐನೂರು ರೂಪಾಯಿಗೆ ಬಡ ಬಂದಂತೆ ಏನಾದರೂ ರೋಗಿಗಳಿಗೆ ಯಾರಿಗಾದರೂ ಉಪಯೋಗ ಆಗುವಂತೆ ಆ್ಯಂಬುಲೆನ್ಸನ್ನು ನಾವು ಇಲ್ಲಿ ಮಾಡಿದ್ದೇವೆ. ಹಾಗೆಯೇ ಪ್ರತಿ ವರ್ಷ ಯಾವುದೇ ಕ್ಷೇತ್ರದಲ್ಲಿ ಪ್ರತಿಭಾವಂತರಿದ್ದರೆ ಅವರಿಗೆ ನಾವು ಸನ್ಮಾನ ಮಾಡುವಂಥದ್ದು ವಿವಿಧ ಕ್ಷೇತ್ರಗಳಲ್ಲಿ, ಇವನು ರಾಜಕೀಯ ಆಗಿರ್ಬೋದು ಅಥವಾ ಸಾಮಾಜಿಕ ಕ್ಷೇತ್ರಗಳು, ಸಿನಿಮಾ ಕ್ಷೇತ್ರದಲ್ಲಿ, ಆಮೇಲೆ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಹೆಚ್ಚು ಬಂದ ಮಕ್ಕಳಿಗೆ ಅವರಿಗೆ ಕೂಡ ಪ್ರತಿಭಾ ಪುರಸ್ಕಾರಗಳು, ಅವರಿಗೆ ಸನ್ಮಾನ ಮಾಡುವಂಥದ್ದು, ಸ್ಕಾಲರ್ಶಿಪ್ ಸಾಧಕರಿಗೆ ಹಲವು ಈ ಮೂವತ್ತೆರಡು ವರ್ಷ ನಾವು ಹಲವು ಸಾಧಕರಿಗೆ ಹಲವಾರು ಸಾಧಕರಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಹಲವಾರು ಹಿರಿಯ ನಟರಿಗೆ ಇಲ್ಲಿ ನಾವು ಸನ್ಮಾನ ಮಾಡಿದ್ದೇವೆ. ಮತ್ತು ಏನಿದ್ರು ಯಾವುದೇ ಕಾರ್ಯಕ್ರಮ ಇದ್ದರೂ ನಾವು ಯಾವುದೇ ಕ್ಷೇತ್ರದಲ್ಲಿರುವಂಥ ಅವರಿಗೆ ನಾವು ಅವರಿಗೆ ಆದಷ್ಟು ಅಂದರೆ ಅವರು ಗೌರವಿಸುವಂಥ ಕಾರ್ಯಕ್ರಮ. ಅಂದರೆ ಹೆಚ್ಚಾಗಿ ಕೆಲವರು ಪ್ರತಿಭಾವಂತರು ಇರ್ತಾರೆ, ಅವರು ಹೊರಗೇನು ಗೊತ್ತಿರೋದಿಲ್ಲ, ನಾವು ಅವರನ್ನು ಕರೆಸಿ ಅವರಿಗೆ ಸನ್ಮಾನ ಮಾಡ್ತೇವೆ. ರಕ್ತದಾನ ಶಿಬಿರ ಪ್ರತಿ ವರ್ಷ ಇಲ್ಲಿ ರಕ್ತದಾನ ಶಿಬಿರ ಸಾವಿರ ಒಂದು ಸಾವಿರ ಹೆಚ್ಚು ಯೂನಿಟ್ ಅಂದರೆ ಪ್ರತಿ ಶಾಖೆಗಳಲ್ಲಿ ಆ ವರ್ಷದಲ್ಲಿ ಗಣೇಶೋತ್ಸವ ಮಾತ್ರ ಅಲ್ಲ, ಶಾಖೆಯಲ್ಲಿ ಹಲವಾರು ಎಲ್ಲ ವರ್ಷಗಳಲ್ಲಿ ಎಲ್ಲ ತಿಂಗಳುಗಳಲ್ಲಿ ಒಂದು ಶಾಖೆಯವರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ಬಡ ರೋಗಿಗಳಿಗೆ ವೆನ್ಲಾಕ್ ಆಸ್ಪತ್ರೆ ಆಗಿರ್ಬೋದು, ಲೇಡಿಗೋಷ ಇರ್ಬೋದು, ಅಥವಾ ಏನಪ್ಪ ಇರ್ಬೋದು, ಕೇಸುಗಳಿರ್ಬೋದು, ಎಲ್ಲ ಹಾಸ್ಪಿಟ್ಲಿಗೆ ಪಾದಮೂಲಸ್ ಇರ್ಬೋದು, ಎಲ್ಲ ಹಾಸ್ಪಿಟ್ಲ್ಗಳಿಗೆ ನಾವು ರಕ್ತವನ್ನು ಪೂರೈಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮಲ್ಲಿ ಬಂದಂಥ ಕಾರ್ಯಕರ್ತರಾಗಿ ಎಲ್ಲರೂ ಉತ್ಸಾಹದಿಂದ ಕೆಲಸ ಮಾಡ್ತೇವೆ. ಪರಿಸರ ಹಗಲು ರಾತ್ರಿ ಅಲ್ಲದೆ ನಮ್ಮಲ್ಲಿ ಹಾಗೆ ಎಲ್ಲ ಶಾಖೆಗಳು ಸತ್ಯನಾರಾಯಣ ಪೂಜೆ, ಶನೀಶ್ವರ ಪೂಜೆ, ಶಾರದೋತ್ಸವಗಳು, ಮುಲ್ಕಿಯಲ್ಲಿ ಶಾರದೋತ್ಸವ, ಆಮೇಲೆ
ಪಂಚಮುಖ ಶಾರದಾ.
ಪಂಚಮುಖ ಶಾರದೋತ್ಸವ, ಹಾಗೆ ಶಾರದೋತ್ಸವ, ಹೊಸಹುಡುಕಿ ಉತ್ಸವ, ನಮ್ಮ ಮುರ್ಶೆಡ್ಡಿಯಲ್ಲಿ ಹೊಸಹುಡುಕಿ ಉತ್ಸವ, ಹೀಗೆ ಹಲವಾರು ಕಾರ್ಯಕ್ರಮಗಳು ನಮ್ಮ ಇತರ ಶಾಖೆಗಳು ಕೂಡ ಈ ವರ್ಷ ಇತರ ಶಾಖೆಗಳು.
ಇವತ್ತು ದೇಶದಾದ್ಯಂತ ಗಣೇಶನ ಹಬ್ಬವನ್ನ ಬಹಳ ಸಂಭ್ರಮಾಚರಣೆಯಿಂದ ಎಲ್ಲಾ ಕಡೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ನೆಹರು ಮೈದಾನಕ್ಕೆ ಬಂದ್ರೆ ನಾವು ಇಲ್ಲಿ ಹಿಂದೂ ಯುವ ಸೇನೆ ಅವರು ಒಂದು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ.
ಎಲ್ಲ ಜನರ ಒಂದು ಆಶೀರ್ವಾದದಿಂದ, ನಮ್ಮ ಕಾರ್ಯಕರ್ತರ ಕೆಲಸದಿಂದ, ನಮ್ಮ ಪ್ರಮುಖರಿಂದ ಈ ಗಣೇಶೋತ್ಸವ ಯಶಸ್ವಿಯಾಗಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.